ತುಮಕೂರನೇ ತುಂಬಿಡ್ತೀನಿ ಅಂತಾನೆ. ನಾವು ಅಂತೀವಿ ನಮ್ಮ ಹೊಳೆ ನರಸೀಪುರದ ಕಪ್ಪೆ ಎತ್ತುತ್ತೀವಿ, ನುಗ್ಗ್ ಹೊಡಿತೀವಿ ಅಷ್ಟೇ. ಕೂಡ ಅಲ್ಲೇ ಇರ್ತಾನೆ.
ಹೈಸ್ಕೂಲ್ ಅಲ್ಲಿ ಜಿಂಕೆ ಮಲ್ಲಿಕ ಅಂತ.
ಹೈಸ್ಕೂಲ್ ಅಲ್ಲಿ ಜಿಂಕೆ ಮಲ್ಲಿಕ. ಈಗ ಹೋಗ್ತಾನೆ, ಅಮ್ಮ ಲಕ್ಷ್ಮಿ ದುಡ್ಡು ಕೊಟ್ಟಮ್ಮ ಅಂತಾನೆ.
Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ಮನೆಯಲ್ಲೇ ಕೂತ್ಕೊಂಡು ಬೇಜಾರಾಗ್ತಿತ್ತು ಅಂತ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಒಂದು ಸುಮ್ಮನೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೊರಟು. ಯಾವ ಥರ ಇರುತ್ತೆ ರೌಂಡು ಬರ್ರಿ ನೋಡೋಣ.
ಉತ್ಸವ.
ಮೂರ್ ಮಾಡ್ತಾರೆ ಈಗ.
ಸೀಟ್ ಬೆಲ್ಟ್ ಹಾಕಲ್ಲ ದೀಪು, ಇಲ್ಲ ನಮ್ಗಾರ ಕೊಡ್ರಿ, ನಾವು ಹಾಕಂತೀವಿ.
ಕಾರ್ ಓಡ್ಸಕ್ ಕೊಟ್ಬಿಟ್ಟು ಬೇಡ ಕಣ.
ಇಳಿಸ್ತಾ ಗುಂಡೆ ದಡ್ಡಾರ.
ಇದೇ ಮಾಡೋದು ಇಲ್ಲ. ಇವ್ನು ಕಲಿಬೇಕು ಅಂದ್ರೆ ಹೈಸ್ಕೂಲ್ ಫೀಲ್ಡ್ ರೌಂಡ್ ಹೊಡ್ ಕಲ್ತ್ಕೊಳ್ಳ ಇಲ್ಲ.
ಆವಾಡಿಸ್ದಂಗೆ ಆಡ್ತಿಲ್ಲ ದೀಪಲ.
ಲಾ, ನಿಲ್ಸಿಲ್ ನಿಲ್ಸಿಲಿ.
ಸುಮ್ ಕುತ್ಕೊಳ್ಳ.
ನೀಗ್ದ ನಮ್ಮನ್ನ.
ಅಲ್ಲಿ JCB ಗಿಸಿಬಿ ಬಿಟ್ಟಿ ಆಮೇಲೆ.
ಸಿಗಾಕಂತ 3 ತಿಂಗಳು ಸಂಬಳ ಹೋತು ಕಾರ್ ರಿಪೇರಿಗೆ.
ಅಣ್ಣ, ಸೈ ಎಲ್ಲಿರೋಣ ಇಲ್ಲೆಲ್ಲ ಹೊಡಿತಾವ ನಮ್ ತಾಣೆ. ಇವತ್ತು ಬಾಡೂಟ ಹಾಕ್ತೀವಿ ಎಲ್ಲ.
ಲಾ, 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 ನೀನ್ ನಮ್ಮನ್ ರೈಟ್ ಅಲ್ಲಿ ಓಡ್ಸು.
ಕಾರ ನಮ್ಗ್ ಕಟ್ಬಿಟ್ಟು ಬೇಡ ಕಣಪ್ಪ ಅಂತ ನಮ್ಮ ರೋಸ್ತಾ.
ಲಾ, ದೀಪು ಇಳಿಲಿ, ನಾನೊಂದ್ ಸ್ವಲ್ಪ ದೂರ ಓಡಿಸ್ತೀನಿ.
ಬರ್ಬೋದು, ಓಡಿಸಿ ಒಂದ್ ಬಾರ.
ಬೇಡ, ಇಲ್ಲ ನಿಲ್ಸು, ಇಲ್ಲಿ ನಿಲ್ಸು, ನಿಂಗೆ ದಿಪ್ಪಲ್ ಬರಲ್ಲ. ಗೇರ್ ಚೇಂಜ್ ಮಾಡು.
ಅವ್ವ
ಹೊಡಿ ಹೊಡಿ ಹೋಗುತ್ತೆ ಅದರಲ್ಲೇ.
ಹಾಕಿದೀನಿ ಕಣ ಸೆಕೆಂಡ್ರಲ್ಲೇ.
ಯಾವ್ದೋ ಆಂಟಿ ಮುಂದೆ ಹೊಡಿತಾವ ಕಣ ಕಾರ ಇಲ್ಲ ನೋಡಿ.
ಅಯ್ಯೋಲ.
ಗೇರ್ ಹಾಕ್ಬೇಕಾದ್ರೆ ರೈಟಿಗೆ ಎಳಿತಾ ಶಿಷ್ಯ ಕೊಟ್ಟಿ. ಅಯ್ಯೋ.
ಲಾ, ದೀಪು.
ಆ? ಗೇರ್ ಹಾಕ್ಬೇಕಾದ್ರೆ ರೋಡ್ ನೋಡಲ್ಲ ಸರ್, ಗೇರ್ ನೋಡ್ತಾ ಫಸ್ಟ್ ಗೇರೆಲ್ಲ ಐತೆ ಅಂತವ, ರೋಡ್ ನೋಡಲ್ಲ.
ಐದಕ್ಕೆ ಹಾಕಿದೀನಿ ಕಣ ಸರ್, ಐದಕ್ಕೆ.
ಮೂರನೇ ಗೇರಲ್ಲಿ ಇತ್ಕೊಳ್ಳ. ಮೂರನೇ ಗೇರಿಗೆ ಹಾಕ್ಬಿಟ್ಟು ಐದಕ್ಕೆ ಹಾಕಿ ಹೋಗ್ತಿರೋದ್ ನೋಡಿದ್ರೆ 40ರಲ್ಲಿ ಐದಕ್ಕೆ ಹಾಕಿದ್ರೆ ಆಫ್ ಆಗುತ್ತಿಲ್ಲ.
ಎತ್ಕಡೆ ಎತ್ಕೊಡುತ್ತಾರೆ ದಿಪ್ಪದಲ್ಲಿಲ್ಲ.
ಫಾಸ್ಟ್ ಆಗಿ ಬಂದ್ರೆ ಹೋಗುತ್ತೆ ಅನ್ಕ.
ಲೆಫ್ಟಿಗೆ ಹೋದ ಬರಲ್ಲ, ರೈಟಲ್ಲೇ ಹೊಡಿತೀನಿ.
ಈ ಗುಂಡಿ ಈಗ ರೈಟ್ ತಗೊಳತ್ತ ಲೆಫ್ಟ್.
ಏನು?
ಇವಾಗ ಬರೋಲ್ಲ, ನಾನು ಹೇಳ್ತೀನಿ.
ಏಯ್, ನೀನ್ ಹೊಡ್ದಾಗ ಅವ್ನ್ ಕುತ್ಕೊಳ್ಳಿಲ್ವಲ್ಲ, ಕುತ್ಕೊಳ್ಳ ಮಿಕ್ಕೊಂಡು.
ಬರ್ರ ಬರಗಡಿಸದ.
ಇರ್ಲಿ ಕುತ್ಕ.
ಹಿಂಗೆ ಹೋಗ್ತಿರೋದು.
ಯಾವ
ಸಣ್ಣ ಮಕ್ಳು ಅಡ್ಡ ಬರ್ತಿರ್ತವೆ.
ನಾನು ಕೊಡಿಸ್ತೀನಿ, ಬರಲ್ಲ.
ನಿಧಾನ ಕೋರ್ಸು, ಏನ್ ಕಳ್ಕಂತೀಯ?
ಓಡುತ್ತಾರವ್ರು.
ಕ್ರೇಜ್ ಇರ್ಬೇಕು, ಆನರಲ್ಲಿ ಫೋಟೋ ಬರಂಗಿರ್ಬಾರ್ದು.
Good morning. ನಮ್ಮ ಹೊನ್ನವಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಪ್ರೋ ಕಬಡ್ಡಿ ಲೀಗ್ ಅನ್ನು ಮಾಡ್ತಿದ್ದೀವಿ ಎಲ್ಲಾರು.
ಆಸೆ ಪಟ್ಟ.
ಏಯ್, ಅದ್ ಕಟ್ ಮಾಡಿಲ್ಲ, ಅಷ್ಟ್ ಇದ್ ಮಾಡ್ಲಾ?
ಇಲ್ಲ ಇಲ್ಲ.
ಅಲ್ಲ, ಈಗ ನಿಂಗೆ ಯಾವ ತರ ಹೇಳೋದು ಹೇಳು.
ಬಂದಂಗೆ.
ಪ್ರಾಕ್ಟೀಸ್ ಇಂದ ಒಂದ್ ಹೇಳು.
ಒಬ್ಬೊಬ್ರು, ಹೇಳ ತೇಜ, ಏ ತಡ್ಲ, ಹೇಳ.
ಕಬಡ್ಡಿ ಶುರುವಾದ್ರೆ ಅವ್ರ ಅಜ್ಜ ವಿಡಿಯೋ ಮುಗಿಯತಕ ನೋಡ್ತಾ ಇರ್ಬೇಕು ಅವನು, ಹಂಗಿರ್ಬೇಕು. ಏನ್ ಹೇಳ್ತೀವಿ ಬಿಡ್ತೇವೆ.
ಎರಡ್ ತರ ಕಬಡ್ಡಿ ಇದೆ, ಒಂದು ಹೊರಾಂಗಣ.
ಒಂದ್
ಕ್ರೀಡೆ ಆ ತರ ಹೇಳ್ಬೇಕು.
ಹೇಳ ನೀನೇ.
ಕಬಡ್ಡಿಲಿ ಎರಡ್ ತರ ಕ್ರೀಡೆ ಇದೆ, ಒಂದು ಒಳಾಂಗಣ, ಒಂದು ಹೊರಾಂಗಣ. ಒಳಾಂಗಣ ನಮ್ಮ ಅಣ್ಣ ಇದ್ದಾನೆ, ಹೊರಾಂಗಣ ಒಂದು ಹೊರಾಂಗಣ ಅಂತ ಎಲ್ಲ.
ಒಂದೊಂದು ನೆಲ್ಕಬಡ್ಡಿ.
ಪ್ರೋ ಕಬಡ್ಡಿ ಲೀಗ್ ಹೊರಾಂಗಣ, ಪ್ರೋ ಕಬಡ್ಡಿ ಒಳಾಂಗಣ.
ಏನೇನ್ ವ್ಯವಸ್ಥೆ ವ್ಯವಸ್ಥೆ ಏನೇನು?
ಆಧಾರ್ ಕಾರ್ಡ್.
ಒಳಾಂಗಣ ಏಜ್ ಲಿಮಿಟ್, ಹೊರಾಂಗಣ ಓಪನ್ ಟೂರ್ನಿ.
ಬಾ, ನಮ್ ಪಕ್ಕ ಓಡಿಸ್ತೀನಿ.
ಅವೆಲ್ಲ ಚೆನ್ನಾಗಿ ವೈಟ್ ಮಾಡು ಮಚ್ಚ ನಮ್ಮ.
ಸರಿ ಮತ್ತೆ ನಿನ್ನನ್ನು ವೆಯ್ಟ್ ಮಾಡ್ತೀನಿ.
ಕಾಡ್ಮಲ್ಲಿ ನಾಡ್ಮಲ್ಲಿ ಹೊಡಿವಲ್ಲಿ.
ಹೇಳ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Good morning. ವನವಳ್ಳಿಯಲ್ಲಿ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಪ್ರೋ ಕಬಡ್ಡಿ ಲೀಗ್ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಸಾರ್ವಜನಿಕರು ಹಾಗೂ ಗ್ರಾಮಸ್ಥರು ಬಂದು ಸಹಕರಿಸಬೇಕು. ಮತ್ತು ಹೇಗಿರುತ್ತಪ್ಪ ಅಂದರೆ 7 ಟೀಮ್ ಇರುತ್ತೆ ಇದಕ್ಕೆ. 7 ಟೀಮಲ್ಲಿ ಒಂದು 80-19 ಅಪ್ಲಿಕೇಶನ್ ಬಂದಿದೆ. ಇದಕ್ಕೆಲ್ಲ ಒಂದೊಂದು ಟೀಮ್ಗೆ 10ರಿಂದ 13 ಜನ ಆಯ್ಕೆ ಮಾಡ್ಕೊತಾರೆ. ಅವರು ಅಷ್ಟು ಜನ ಕೂಡ ಆಡೋದಿರುತ್ತೆ. ಇದು ಲೀಗ್ ಇರುತ್ತೆ. ಒಬ್ಬರು ಗೆಲ್ಲಬೇಕು ಅಂದರೆ 6-6 ಟೀಮ್ ಮೇಲೆ ಎಲ್ಲ ಪ್ರತಿ ಟೀಮ್ ಮೇಲೂ ಆಡಲೇಬೇಕು. ಮತ್ತೆ 6 ಟೀಮ್ ಆದಮೇಲೆ ಯಾರು ಗೆಲ್ತಾರೋ ಮಾಮೂಲಿ ಅವರು ಸೆಮಿ ಇರುತ್ತೆ, ಫೈನಲ್ಲು ಆ ಥರ ಎಲ್ಲ ಇರುತ್ತೆ. ಯಾಕ್ಲಾ?
ಕಟ್ ಮಾಡ್ಲಾ ನೀನು?
ಗುರುಗಳು ಅಂತ.
ಪಾಠ ಓದಾಗ ಓದ್ತವ್ರಲ್ಲಿ ಇಂಟ್ರೆಸ್ಟ್ ಅಂತೆ, ಪಾಠ ಓದಾಗ ಓದ್ತವ್ರೆ.
ಜೋರ್ ಜೋರಾಗಿ ಹೇಳ, ನೀನ್ ಕಾಮಿಡಿಯಾಗಿ ಹೇಳ್ತೀಯಲ್ಲ ಆ ತರ.
ಅಬ್ಬ, ನಾನು ಹೇಳೋದೇ ಇಲ್ಲ, ಮಲ್ಲಿ ಕಾಂಟ್ಯಾಕ್ಟ್ ಮಾಡು.
ನಾನು ಹೇಳ್ತೀನಿ ಬಲ್ಲ, ಕರೆಕ್ಟಾಗಿ ಹೇಳ್ತೀನಿ ಬಲ್ಲ, ಈ ಕಡೆಗೆ ಬಲ್ಲ.
ಏ ಬಿಡ್ಲ ಅವನ್ನ ಬಿಡ್ಲ.
ಒಂದ್ ರೌಂಡ್ ಕೊಡ್ಲೇ ಆಯ್ತು.
Hi, friends. 2025ಗೆ ಪ್ರಪ್ರಥಮ ಬಾರಿಗೆ ವನವಳ್ಳಿಲಿ ಕಬಡ್ಡಿ ಪ್ರೋ ಕಬಡ್ಡಿ ಲೀಗ್ ಟೂರ್ನಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೆಲ್ಲ ಕ್ರೀಡಾಪಟುಗಳು, ಗ್ರಾಮಸ್ಥರು, ಪ್ರೇಕ್ಷಕರು ಎಲ್ಲ ಬಂದು ಸಹಕರಿಸ್ಬೇಕು 4-5ಕ್ಕೆ. ಅಂದ್ರೆ ಏನು ಇಲ್ಲ ಇಲ್ಲಿ ನೀವು.
ಇದು
ಇದು ಇದು ಅಂದ್ರೆ ಇದು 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 ಅಂತಾನೆ ಹೇಳ.
ಏನ್ ನಿಲ್ಲಿಸ್ಬೇಕು?
ಬಾಬಾ ನಿಲ್ಲಿಸ್ತಾ, ನಾನು ಹೊಡಿತೀನಿ.
ಹೇಳ ಇನ್ ಮಿಕ್ಕಿದ್ದ.
ಏ ಹೊಡಿತೀನಿ, ನಿಲ್ಲಿಸ್ತಾ.
ಚೆನ್ನಾಗಿರೋ ರೋಡಲ್ಲಿ ನಿನಗೆ ಕೊಡ್ತೀನಿ ಬಾ, ಇಲ್ಲಿ ಓಡ್ಸಕ್
ಕೊಡು.
ಸಾಕ್ ತಡಿ.
ಹೇಳ ತೇಜ ನೀನೇ.
ತೇಜ, ನೀನೊಂದೇ ಸ್ವಲ್ಪ ಹೇಳು.
ನಾನ್ ಹೇಳಕ್ ಹೋದ್ರೆ ನಮ್ ತಾಯಿ ವಿಡಿಯೋ ನೋಡಲ್ಲ, ಸುಮ್ನಿರ್ರಿ.
ಬೇಡ ಬ್ರೋ.
ಒಂದ್ಸಲ ನಾವೆಲ್ಲ ಬಂದಾಗ
ಯಾವ್ದು ಹೇಳು? ಇದು ರಟನಲ್ಲಿ ಸ್ಪೋರ್ಟ್ಸ್ ಈಗ ಮುಚ್ಚಾಕಿತ್ತಲ್ಲ ಗಾಡಿ ನಿಧಿ.
ಬಂದಿರಲಿಲ್ಲ ಬಂದಿರಲಿಲ್ಲ.
ಬಳದಾರ್ಲಲ್ಲಿ ಕಳ್ಳ ಸ್ಪೋರ್ಟ್ಸ್ ಮಚ್ಚಿ.
ಬಳದೇ ಇರ್ಲು, ಕರೆಕ್ಟ್.
ಹೇಳ ಇವಾಗ ಮತ್ತೆ.
ಎಲ್ರ ಪಾಠ ಹೇಳ್ದಂಗೆ ಹೇಳ್ತೀನಿ.
ಏ ಜೋರಾಗಿ ಹೇಳ, ಏನಾಗಲ್ಲ.
ನಿಲ್ಸಿ ನಿಲ್ಸಿ, ಅಲ್ಲಿಗೆ ಒಂದ್ ಸ್ವಲ್ಪ ಹುಮ್ಮಸ್ ಬರ್ಬೇಕು.
ಆರಾರ್ಧ ಕಟ್ ಮಾಡು ಆಮೇಲೆ.
ಹೇಳ, ಹೇಳ, ನೀನ್ ಹೇಳ್ತೀನಿ, ನಾನು ಕಟ್ ಮಾಡಿ ಹಾಕ್ತೀನಿ.
ಒಂದ್ ವಾಯ್ಸ್ ಜೋರ ಆಗ್ಬೇಕು, ಒಂದ್ ವಾಯ್ಸ್ ನಿಧಾನ ಆಗ್ಬೇಕು. ಹುಮ್ಮಸ್ ಹುಮ್ಮಸ್.
ಹ್ಞೂ ಆಯ್ತು, ಸುಮ್ಮನಿರೀಗ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Good morning. ವನವಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಪ್ರೋ ಕಬಡ್ಡಿ ಲೀಗ್ ಮಾಡ್ತಾ ಇದ್ದೀವಿ. ಅದಕ್ಕೆ ಕ್ರೀಡಾಪಟುಗಳು, ವನವಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಸಹಕರಿಸಬೇಕು ಅಂತ ಕೇಳ್ಕೊಂತೀವಿ. ಇದೇನಪ್ಪ ಅಂದರೆ ಫಸ್ಟ್ ಟೈಮ್ ವನವಳ್ಳಿ ಕಬಡ್ಡಿಯಲ್ಲಿ ಲೀಗ್ ಮಾಡ್ತಾ ಇದ್ದೀವಿ. 7 ಟೀಮ್ ಇರುತ್ತೆ, 7 ಟೀಮು ಕೂಡ ಆಡಬೇಕಿರುತ್ತೆ. 7 ಚಲ್ಲು ಆಡ್ಬೇಕಿರುತ್ತೆ. ಏ ಕಟ್ ಮಾಡ್ಲ ಎಷ್ಟು ತಡ್ಲ.
ಹಿಡಿಯಾಕ ಫಸ್ಟ್.
ಹೇಳ ನೀನ್, ನಾನು ಕಟ್ ಮಾಡಾಕ್ತೀನಿ.
ಏ ಅಷ್ಟೇ ಕಟ್ ಮಾಡು, ಆಮೇಲೆ ಹೇಳ್ತೀನಿ.
ನಾನು ಹೇಳ.
ನಿಮ್ಮ ಸಾಕು.
ಹೇಳ ಇನ್ ಮಿಕ್ಕಿದ್ದ.
ತಡ್ಲ ಈಗ ಅಷ್ಟಕ್ಕೆ ನಿಲ್ಸಿನಲ್ವಾ?
ಕಟ್ ಮಾಡ.
ಹಾ,
ನಿಧಾನ ಕೊಡಿಲ್ಲ, ಬಸ್ ಬರ್ತಾವಿಲ್ಲಿ.
ಫಸ್ಟ್ ಕೇಳು, ಆಮೇಲೆ ವಿಡಿಯೋ ಮಾಡು, ಸರಿನಾ?
ಬಿಡ್ಲಾ?
ಅಲ್ಲಿ ಹೇಳೋಣ ಎಲ್ಲ ಮಚ್ಚಿ.
ಹೇಳಿ, ಇನ್ನೊಂದ್ಸಲ ಹೇಳ ಹೇಳ ಹೇಳು ಹೇಳ.
ಹೇಳು ಹೇಳು.
ಅಲ್ಲಿ ಒಂದ್ ಎರಡು ಪದ ತೊಡ್ರು ಆಯ್ತು.
ಒಂಥರ ಇದು ಕ್ಯಾಶುಯಲ್ ಆಗಿ ಹೇಳು.
ಕ್ಯಾಶುವಲ್ ಈಗ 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 ಧೈರ್ಯ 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 ಹೇಳು.
ತಡಿ.
ಧೈರ್ಯ ಬರ್ಬೇಕೀಗ, ಧೈರ್ಯ ತಳ್ಳ,
ಏಯ್ ನೀವ್ ಸುಮ್ನಿರಲ್ಲ.
ಧೈರ್ಯ. ಏ
ನಮ್ದು ಇದು ಹೆಂಗಿತ್ ಗೊತ್ತಾ? ಆ ಸುನೀಲ್ ಅಂತ ಬತ್ತಂಗ್ ಗೊತ್ತಾ?
ಧೈರ್ಯ.
ಏಯ್ ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಸೂಸು ಹೋಗಂಗಾಯ್ತೇನೋ ಅಂತ ಅದೆಲ್ಲ ಬರುತ್ತಲ್ಲ, ಹಂಗಾತು ನಮ್ಮ ವಿಡಿಯೋ.
ಅವ್ರು
ಬೈಕು ಬೇಕು ಬೇಕು ಅಂತ ನೋಡವನು, ಹಂಗಾತು.
ತಿಳ್ಕೊಂತೆ ಈಗ ಸುಮ್ ಸುಮ್ನೆ ಪಿ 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 ಬಂದ
ಬೇಬಿ ಏ ಸುಮ್ನಿರ್ಲ ನೀವು.
ಹತ್ರ ಕೋರ್ಟ್ ಕಡ, ಕೋರ್ಟ್ ಹತ್ರ
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲ ಚೆನ್ನಾಗಿದ್ದೀರಾ? ಹೇಗಿದ್ದೀರಾ?
High school field.
So cut ಮಾಡಿಲ್ಲಿ, ಇನ್ನೊಂದ್ಸಲ ಹೇಳ್ತೀನಿ.
ಆ ನೋಡೋರ್ಗೆ ಬೇಜಾರಾಗುವಂತೆ, ನೋಡೋರ್ಗೆ ಬೇಜಾರಾಗುವಂತೆ.
ಏ ಸುಮ್ನಿರ್ಲ ತಡ್ಲ. ಇರ್ಲ, ಹಾಯ್ ಸುಮ್ನಿರ್ಲ.
ಹಾಂ, ಆಡ್ಬೇಕು.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ?
ರೆಡಿ ಆಗಿಲ್ಲ,
ಚೆನ್ನಾಗಿದ್ದೀರಾ? ಮತ್ತೆ ಗುಡ್ ಮಾರ್ನಿಂಗ್. ವಿಷಯ ಏನಂತ ಅಂದ್ರೆ, ವನವಳ್ಳಿ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಕಬಡ್ಡಿ ಫ್ರೋ ಮಾತಾಡೋವರೆಗೂ
ಪಾಠ ಓದ್ಬೇಡ್ಕಳ್ಳ.
ಸುಮ್ಮನೆ ಹೇಳಿ ಅವನು ಅಂತಾನೆ
ಸುಮ್ನಿರು. ಸೊ ಕಟ್ ಮಾಡ್ಲಾ?
ಹುಲೇಳಿಗೆ
ಬಿಡ್ಲ.
ಲೌಡೆ ಏಡ್ಸ್ ರೋಗಿಗಳ ಸಂಖ್ಯೆ ಇಳೀತೈತಂತೆ.
ಅದಕ್ಕೆ ನಿನ್ನೆ ಜಾಯಿನ್ ಮಾಡೋದು.
ನಿನ್ನಮ್ಮ ಉಂಟು ಸಾಂಗ್ ಬರ್ಬೇಕು
ವಿಷಯ ಏನಪ್ಪಾ ಅಂದ್ರೆ, ನಾನು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸು ಸುಮ್ನೆ ಒಂದ್ ರೌಂಡ್ ಬೇಜಾರಾಗ್ತಿತ್ತು, ಹಿಂಗೆ ಒಂದ್ ರೌಂಡ್ ಹುಡ್ಗಿರಿಗೆ ಬೀಟ್ ಹಾಕೋಣ ಅಂತ ಹೋಗ್ತಾ ಇದೀವಿ.
SLC batch. ನನಗ್ ಬೇಜಾರಾಗ್ತಿತ್ತು ಅಂತ ಅಲ್ಲ, ನನಗ್ ಬೇಜಾರಾಗ್ತಿತ್ತು, ಮನೆಗೆ ಹೋದೆ ಎತ್ತಾಕೊಂಡು ಹೋಗ್ತಾ ಇದ್ದೆ ಎಲ್ಲಾರ್ನು.
ಬೇಜಾರಾಗ್ತಿತ್ತು, ನಮ್ಮ ಹುಡುಗ್ರನ್ನ ಜಾಕಿಗಳು ಸಿಕ್ಕಿದ್ರು ಹಾಕೊಂಡಿದೀನಿ, ಹೋಗ್ತಾ ಇರ್ತೀನಿ.
ಜಾಕಿ ಸಪೋತು
ತಡಿ, ಹಳ್ಳಿ ಮರದಡಿ ನಿಲ್ಲಿಸ್ತೀನಿ. ಅಯ್ಯ
ಏನಾರು ತಿಂತೀಯಲ್ಲ ದೀಪು?
ಕುರ್ಕುರೆ ತುರ್ತುರೆ
ಕುರ್ಕುರೆ, ಚಕ್ಲಿ, ನಿಪ್ಪಟ್ಟು, ನಿಂಬೆ ಹುಳಿ ಚಾಕ್ಲೇಟು.
ತುರ್ತುರೆ.
ನಿಂಬೆಳ್ಳಿ ಜಾಕ್
ದೀಪು ಹ್ಯಾಂಡ್ ಬ್ರೇಕ್ ಹಾಕೊಂಡು ಹಿಂಗ್ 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 ಹ್ಯಾಂಡ್ ಬ್ರೇಕ್.
ಅದೆಲ್ಲ
ಇವನೆಲ್ಲ ಫಸ್ಟ್ಗೆ ಆಫ್ ಮಾಡ್ದ.
ಎಲ್ಲ ಇದು ಮತ್ತೆ ಏನಂತಾರ ಗೊತ್ತಾ, ಶಕುನ ಅಪಶಕುನ ಅವೆಲ್ಲ ಹೋಗ್ಬೇಕು.
ಬಳ್ಳಿ ಒಂದ್ಸಲ ಜಗಳ ಮಾಡ್ಲಾ?
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಂಗೆ ಸುಮ್ಮನೆ ಬೇಜಾರಾಗ್ತಾ ಇತ್ತು.
ಓ ನಾವಂತೂ ಚೆನ್ನಾಗಿ.
ನಾನು ಸುಮ್ಮನೆ ಬಸ್ ಸ್ಟ್ಯಾಂಡಿಗೆ ಬಂದೆ. ನಮ್ಮ ಫ್ರೆಂಡ್ ಸರ್ದಾರ್ ಒಂದು ಕಾರ್ ಇತ್ತು, ಅವನಿಗೂ ಬೇಜಾರಾಗ್ತಿತ್ತು ಅಂತ ಕಾರ್ ತಗೊಂಡ್ ಬಂದ.
ಹಲೋ ಹೇಳವಾ ಒನ್ವಳ್ಳೆ ಇಲ್ಲ, ಹೋಗ್ತೀವಿ ಹೋಗ್ತೀವಿ, ಇಲ್ಲೇ ಹುಡುಗರೆಲ್ಲ ಇದ್ದು.
ಹಿಂಗೆ ಒಂದ್ ರೌಂಡು ಒಂದ್ ಬೀಟ್ ಹಾಕೋಣ ಅಂತ ಬಂದು ನೋಡಿ, ನಮ್ಮ ಫ್ರೆಂಡ್ಗಳು ಇವರೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸು, ಎಲ್ಲ ಚೆನ್ನಾಗಿದ್ದೀವಿ.
ಇಲ್ಲ ನನ್ಗೇನ್ ಇದಿಲ್ಲ, ಟೀಮ್ ಯಾವ್ದಾರ ಆಯ್ತು, ನಾನ್ ಸುಮ್ನೆ ಹಾಕದ್ ಹಾಕಿದೀನಿ.
ಇವತ್ತು ಸಿಗ್ತಾರೆ, ಮಾತಾಡ್ತೀವಿ, ಏನಾರು ಪಾರ್ಟಿ ಗೀಟಿ ಎಲ್ಲಾನು ಮಾಡ್ತೀವಿ. ಮಾತಾಡ್ರಲ್ಲ ನೀವು,
ಎರಡು ಕೋಳಿ ತಗೋಬೇಕು, ದುಡ್ಡು ಹಾಕ್ರಿ.
ಯಾವ ಇಲ್ಲ ಮನೆ ನಾ ಇನ್ನೂ ಸೆಲೆಕ್ಷನ್ ಇರುತ್ತೆ, ಅದ್ ಇಬ್ಬಿಬ್ರು ಸೆಲೆಕ್ಷನ್ ಆಯ್ತು ಅಷ್ಟೇನೆ.
ಇನ್ನೇನು ಬೇಡ. ನಮ್ ದೀಪು ಕಷ್ಟ ಶ್ರಮಜೀವಿ. ನಮ್ಮ ಮನೆ ಕಟ್ಟೋರು ಒಂದ್ 30 ಲಕ್ಷದ.
ಕುಮಾರ ಇಲ್ಲ ಮಗ, ನನ್ಗೇನ್ ಆಡ್ಲೇಬೇಕು ಅಂತ ಇಲ್ಲ.
ಈಗ ಇವನು ದುಡ್ಮೆ, ಅಪ್ಪ ಮಗ ಇಬ್ರು ದುಡ್ಮೆ ಮಾಡ್ಬೇಕು.
ಇವಾಗ ಶನಿವಾರ ಮೇಂಟೆನೆನ್ಸ್ ಮಾಮೂಲಿ ಪ್ರಾಕ್ಟೀಸ್ ತರನೇ, ಅದಕ್ಕೆ ಏನಾರ ಒಂದ್ ಮಾಡಪ್ಪ.
ಅದಕ್ಕೆ ಇವನು ಆಗ್ದಲೇನೆ ಫೈನಾನ್ಸ್ ಕೆಲ್ಸಕ್ಕೆ ಹೋಗ್ತಾನೆ. ಕೆಲ್ಸಕ್ಕೆ ಹೋಗಿ ನಾನ್ ಸೇರ್ಕಣನ ಹೆಂಗೆ ಅಂತ ಕೇಳ್ತಿದ್ದ.
ನೀನ್ ಕೊಟ್ಟಿದ್ಯಾ?
ಓಕೆ, ಕಮಿಟ್ಮೆಂಟ್ ಇದ್ರೆ ಸೇರ್ಕ ಅಂತ ಹೇಳ್ದೆ.
ಸರಿ ಆಯ್ತು ಬಾ, ಇವಾಗ 1 ಗಂಟೆಗೆ
ಈಗ ನಾನು ಯಾಕೆ
ಅಮ್ಮಯ್ಯ
ಹೋಗ್ತೀವಿ ತಡಿ.
ಸೇರ್ಕೊಂಡೆ ಹೋಗ್ತಾನೆ, ಅಮ್ಮ ಲಕ್ಷ್ಮಿ ದುಡ್ಡು
ದಮ್ಮಯ್ಯ ಅನ್ಬೇಕಲ್ಲ ಹೋಗಿ.
ಇವಾಗ
ಕಟ್ಟಮ್ಮ ಅಂತಾನೆ.
ಬಾರಪ್ಪ ಇಲ್ಲಿ ಆಚಿಕ್ ಬಾ
ಕುಮಾರ ಇನ್ನೊಬ್ರದ್ದು
ಜಾಸ್ತಿ ಏನಾದ್ರು ಮಾತಾಡ್ರೆ ಅವರು ಒಳಕೆ ಕೊಡ್ಕಂತಾರೆ.
ಇವಾಗ ಅಲ್ಲಿ ಕಾಲ್ ಬಂದ ಮುಗಿಸ್ತಕ ಒಂದೊಂದು ಫೋನ್ ಮಾಡ್ತೀನಿ ಬಿಡು.
ಇವನು ಕೇಳದ್ನ ಬಂದ ಅಂದ್ರೆ ಬಚಾವ್ ಆಗ್ತಾನೆ.
ಹಾ ಸರಿ ಮಗ.
ಮತ್ತೆ ಇವನು ನಮ್ ರಾಕ್ ಸ್ಟಾರ್ ಮಲ್ಲಿ, ಅವನು ನಾನು ಕುಚಿಕೋಗಳು ಚಡ್ಡಿ ದೋಸ್ತು.
ಕಾಡು ಬಲ್ಲಿ
ರಾಮನಹಳ್ಳಿಯಲ್ಲೇ ಫೇಮಸ್ ಆಗಿರುವಂತ ರಾಕ್ ಸ್ಟಾರ್ ಮಲ್ಲಿಕ್ ಅಂತ ಹೆಸರುವಾಸಿ.
ಅವನು ನಾನು ಪರಿಚಯ ಆಗಿ ಸುಮಾರು ಒಂದ 10ರಿಂದ 11 12 ವರ್ಷ ಆಗಿದೆ.
ನನ್ನಷ್ಟು ಸೈಲೆಂಟ್ ಯಾರು ಇಲ್ಲ.
ಆದ್ರೂ
ಅವತ್ತಿಂದನೂ ನಾವು ಚಡ್ಡಿ ದೋಸ್ಗಳೇ. ಅವತ್ತು ಹೆಂಗಿದೀವೋ ಇವತ್ತು ಹಂಗೇನೆ
ಅವ್ ಚಡ್ಡಿ ಇವ್ರ ಹಾಕಂತಾರೆ, ಇವನ್ ಚಡ್ಡಿ ಅವ್ರ ಹಾಕಂತಾರೆ.
ಇಲ್ಲ ಇಲ್ಲ, ಸೈಜ್ ವೇರಿಯೇಷನ್ ಆಗೈತೆ.
ಇದೀವಿ. ನಾನು ಎಲ್ಲಿರ್ತೀನೋ ಅವನು ಕೂಡ ಅಲ್ಲೇ ಇರ್ತಾನೆ.
ಹೈಸ್ಕೂಲ್ ಅಲ್ಲೇ ಇರ್ತಾನೆ. ಹೈಸ್ಕೂಲಲ್ಲಿ ಜಿಂಕೆ ಮಲ್ಲಿಕ ಅಂತ ಜಿಂಕೆ ತರ ಓಡೋನು.
ಹೈಸ್ಕೂಲಲ್ಲಿ ಜಿಂಕೆ ಮಲ್ಲಿಕ, ಈಗ ರಾಡ್ ಮಲ್ಲಿ ಅಂತ ಕರಿತಾ ಇದೀವಿ ಅವನು. ಮತ್ತೆ ಅವನಿಗೆ ಹುಡ್ಗೀರು ಅಂದ್ರೆ ತುಂಬಾ ಆಸೆ.
ಆಸೆ.
ಅವನ್ಗೆ ಯಾವ ತರ ಆಸೆ ಗೊತ್ತಾ? ಅವನ್ ಒಂದ್ ಹುಡ್ಗಿ ನೋಡ್ದ, ಲೈನ್ ಹಾಕ್ದ, ಮೆಸೇಜ್ ಮಾಡ್ದ, ಪಟಾಯಿಸ್ಕೊಂಡ, ಅವಳ ಮೇಲೆ ಆಸೆ ಹೋಗ್ಬಿಡುತ್ತೆ ಅವನಿಗೆ.
ಮಚ್ಚಿ ಅವ್ರಮ್ಮನ್ ಹಾಕಿ ಕಣೋ ಇವೆಲ್ಲಲೂ.
ಇದೇ ತರ ಒಂಥರ ನಾವು ಬಟ್ಟೆ ಚೇಂಜ್ ಮಾಡ್ದಂಗ್ ಮಾಡ್ದಂಗೆ ಅವನಿಗೆ ಹುಡ್ಗಿರ್ ಚೇಂಜ್ ಮಾಡೋ ಚಟ. ಇದು ಅವನ್ ಪ್ರಾಬ್ಲಮ್. ನಾನ್ ಬೇಡ ಅಂತ ಹೇಳ್ತೀನಿ, ಕೇಳಲ್ಲ.
ನಮ್ಮನ್ ಇವೆಲ್ಲ ಹಾಕಿ.
ಇವನ್ನ ನಮ್ಮ ಸರ್ದಾರು, ಅವನ್ ಸರ್ದಾರು ಅವನು ಜಾಕಿ ಹಂಗೆ ಮದ್ವೆ ಆಗಿದ್ದಾನೆ, ಈಗ ಚೆನ್ನಾಗಿದ್ದಾನೆ.
ಇವ್ ಸರ್ದಾರ್ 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 ಬಗ್ಗೆ ಮಾಡಿ ಮಾರಿಕಣಿಗೆ ಹೋಗ್ ಬಂದ ಮಾರಿಕಣಿವೆ.
ಅವನು ಈಗ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದ. ಈಗ ಅದು ಕಾರಣಾಂತರಗಳಿಂದ ರದ್ದಾಗಿ ಈಗ ಯಾಕೋ ಮಾಡಲ್ವಾ ಮಾಡಲ್ವಾ ಅಂತ ಕೇಳ್ತಿದ್ರು. ಈಗ ಅದಕ್ಕೆ ಮತ್ತೆ ಹೊಸ್ದಾಗಿ ಒಂದು ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜ ಓಪನ್ ಮಾಡಿದ್ದಾನೆ. ಅದಕ್ಕೆ ದಯವಿಟ್ಟು ಎಲ್ಲಾರು ಸಪೋರ್ಟ್ ಮಾಡಿ.
ಸರ್ದಾರ್ ಏನ್ ಇಷ್ಟ ಇದೆ
ಈಗ ಮೊನ್ನೆ ರೀಸೆಂಟ್ ಆಗಿ ಹೋಗಿದ್ದಾನೆ ಮುರುಘಾ ಮಠ ಮತ್ತು ವಾಣಿ ವಿಲಾಸ ಸಾಗರ, ಚಿತ್ರದುರ್ಗ ಕೋಟೆ ಎಲ್ಲ ಹೋಗಿದ್ದಾನೆ.
ಬೆಲ್ ಐಕನ್ ಒತ್ತಿ. ನೋಡ ಕಡೆ ಎಲ್ಲ
ಚೆನ್ನಾಗೆಲ್ಲ ವಿಡಿಯೋ ಮಾಡ್ತಾನೆ. ಅವನು ಮುಸ್ಲಿಮ್ಸ್ ಹುಡುಗ ಆದ್ರೂ ಕೂಡ ಕನ್ನಡ ಸ್ಪಷ್ಟವಾಗಿ ಮಾತಾಡ್ತಾನೆ, ಕನ್ನಡದಲ್ಲಿ ನೀಟಾಗಿ ಹೇಳ್ತಾನೆ. ಎಲ್ಲಾರು ಅವನ್ಗೆ ನಮ್ಮ ಒನ್ವಳ್ಳಿ ಅವನ childhood friends, college friends, degree friends support ಮಾಡಿ ಆ ಹುಡುಗನ್ನು ಬೆಳೆಸಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.
ನಮ್ಮ ಹೊಳೆ ನರಸೀಪುರ ಕಪ್ಪೆ ಸುನಿಲ್ ಇದನ್ನಲ್ಲ, ಅವನಿಗೆ ಹೆಂಗೆ ಫಾಲೋವರ್ಸ್ ಜಾಸ್ತಿ ಆದ್ರು ಇವನ್ಗೂ 1 to double ಜಾಸ್ತಿ ಆಗ್ಬೇಕು.
ಜಾಸ್ತಿ ಆಯ್ತು.
ಆ ತರ ಬೆಳೆಸಿ.
ಅಷ್ಟೇ.
ನಮ್ಮ ಹುಡುಗ, ಗೊತ್ತಿರೋ ಹುಡುಗ, ಚಿಕ್ಕದ್ರಿಂದ ಒಂದೇ ತಟ್ಟೆಲ್ ತಿಂದಿರೋ ಹುಡುಗ, ತುಮಕೂರನೇ ತುಂಬಿಡ್ತೀನಿ ಅಂತಾನೆ.
ತುಮಕೂರನ್ನೇ ತುಂಬಿಡ್ತೀನಿ ಅಂತಾನೆ.
ನಾವು ಅಂತೀವಿ ನಮ್ಮ ಹೊಳೆ ನರಸೀಪುರದ ಕಪ್ಪೆ ಎತ್ತುತ್ತೀವಿ, ನುಗ್ಗ್ ಹೊಡಿತೀವಿ ಅಷ್ಟೇ ಅಂತೀವಿ.
ಕಪ್ಪೆ ಎಲ್ಲಿದೆಯೋ ಬರ್ತಾ ಇದೀವಿ. ಕಿಪ್ಪಿ ಕೀರ್ತಿ ಅವತ್ತಿದ್ರು ದೀಪುಳೆ ದೀಪುಗ ಅಷ್ಟೇ.
ಅವನಾರೇ ಹೇಳ್ತಾರಲ್ಲ, ಆರ್ಮಿ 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 ತರ ಕಾಪಾಡ್ತೀನಿ
ಕಿಪ್ಪಿ ಕೀರ್ತಿ ದೀಪು ಅಷ್ಟೇ.
ನೋಡು ಅವನ್ ಮಕ ನೋಡು, ದೀಪು ಮಕ ನೋಡು.
ಅಮ್ಕೊಂಡು
ಕಿಪ್ಪಿ ಕೀರ್ತಿ ಅವತ್ತು.
ತೇಜ ಬಗ್ಗೆ ತೇಜ ಬಗ್ಗೆ ತೇಜ ಬಗ್ಗೆ ಹೇಳು.
ಏ ನೀವಾ ಲಾ ಸುಮ್ನಿರ್ಲ
ಇನ್ನ ತೇಜಸ್ವಿ ಅವರು ಚಿಕ್ಕದ್ರಿಂದ ಸ್ಪೀಡ್ ಆಗಿ ಸ್ಪೀಡ್ ರನ್ನರು ಮತ್ತೆ ಮೀಡಿಯಂ ಎಜುಕೇಶನ್ ಮಾಡಿದಾನೆ.
ಓ
ಏ ನಿಮ್ಮ ಸುಮ್ನಿರ.
ಯಾವಂದು ಸುಮ್ಕಿರ್ಲ ಮಗಳ ಕಟ್ ಮಾಡವಲ್ಲ ಫಸ್ಟ್ ಸುಮ್ಕಿರ್ಲ.
ರಾಜ್ಯ ಮಟ್ಟದ ಕೋಪ್ರಭು ಪ್ರೋ ಪ್ಲೇಯರ್.
ಇವನು ಶೇಷಣ್ಣ ಮಗ ಒನ್ ಮಾತ್ರ.
ಹಲೋ,
ಶೇಷಣ್ಣಂಗೆ ಅಂದ್ರೆ ತೇಜಸ್ವಿ ಅಂದ್ರೆ ತುಂಬಾ ತುಂಬಾ ಪ್ರೀತಿಯ ಮಗ.
ಯಾಕೆ ಹೇಳು? ಏನ್ ಹೇಳಪ್ಪ,
ಅವಾಗ ಈಗ ಒಂಚೂರು ಯಾವಾಗ ಪಡ್ಡೆ ಆದ್ನೋ, ಅಮ್ಮ ಯಾವಾಗ ಗೆಣ್ಣಿಕ್ಕಿನೋ, ಇವನಿ ಅಪ್ಪಂಗ್ ಬೈಯಂಗ ಆಗಿದ್ದಾನೆ.
ಹೇಳು ಏನು ಯಾಕೆ ಹೇಳು?
ಈಗ ಒಂದೇ ಮಾತು, ಅವ್ರ ಅಪ್ಪನೇ ಸುಮ್ನಾಗ್ಬೇಕು ಹಂಗ್ ಮಾಡಿದಾನೆ.
ಸರಿ ತಡಿ.
ಮತ್ತೆ ಇವನು ಓಕೆ, ನಮ್ ಚೈಲ್ಡ್ಹುಡ್ ಫ್ರೆಂಡ್ಸೇ, ಸ್ವಲ್ಪ ಅವಾಗ ಭಯ ಜಾಸ್ತಿ.
ಓ
ಈಗ ನಮ್ಮ ಗಂಡಾಗ್ಬಿಟ್ಟವನೆ.
ಸುಮ್ಕಿರ್ಲ.
ಅವಾಗ ಅಪ್ಪ ಅಮ್ಮ ಹೇಳ್ದಂಗ್ ಕೇಳನು, ಈಗ ಅಪ್ಪ ಅಮ್ಮ ಇವನ್ ಹೇಳ್ದಂಗ್ ಕೇಳ್ಬೇಕು, ಹಂಗ್ ಮಾಡ್ಕೊಂಡಿದ್ದಾನೆ. ಅಲ್ಲಿ ಸೆಟ್ಲ್ ಆಗ್ಬೇಕಷ್ಟೇ. ಈಗ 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 ತೇಜಸ್ವಿ ಅವರು ಎಜುಕೇಶನ್ ಡಿಗ್ರಿ ಅನ್ಕಂಪ್ಲೀಟು, ಮತ್ತೆ ITI ಅರ್ಧಂಬರ್ಧ ದಬಾಕವ್ರೆ.
ITI ಮಾಡಿದ್ದಾರೆ.
BSS manager.
ಸುಮ್ಕಿರ್ಲ ಅವನೇ.
ಹೋಗ್ತಾವ್ನ.
ಮಂಗ.
ಮ್ಯಾನೇಜರು.
ಸುಮ್ನಿರ್ಲ ಅವೆಲ್ಲ.
ಈಗ ಅವನಿಗೆ 25 ಇಯರ್ಸು. ಅವರು ಕ್ಯಾಸ್ಟ್ ಬಂದ್ಬಿಟ್ಟು ದೇವಾಂಗ. ಎನಿ ಗರ್ಲ್ಸ್ ಇಂಟ್ರೆಸ್ಟ್ ಇದ್ದು ನಮ್ಮ ತೇಜಸ್ವಿ ಇಷ್ಟ ಆಗಿ ಅವನ್ನ ಮದ್ವೆ ಆಗ್ಬೇಕು ಅಂತ
ನಾವೆಲ್ಲ ಹಾಕ್ಬಿಡು ಸುಮ್ನಿರು.
ಫೋಟೋ ಎಲ್ಲ ಕೊಡಕ್ಕಾಗಲ್ಲ.
ಬಯಸಿದ್ರೆ ಅವನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಯೂಟ್ಯೂಬ್ ಚಾನಲ್ ನಮ್ಮ ಸರ್ದಾರ್ ಕಾಂಟ್ಯಾಕ್ಟ್ ಮಾಡಿದ್ರು ಅವ್ನ್ ಡೀಟೇಲ್ ಹಿಸ್ಟ್ರಿ ಕೊಡ್ತಾನೆ. ಈಗ BSS ಅಲ್ಲಿ ಮ್ಯಾನೇಜರ್
ಸುಮ್ಕಿರ್ಲ.
ನೋಡಿ,
ಆಗಿದ್ದಾನೆ,
ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ.
ಇವರೇ ಗಂಡು.
ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ತುಂಬಾ ಒಳ್ಳೆ ಹುಡುಗ.
ಇಲ್ಲಿ ಮಾತಾಡಿರೋ ಮಾತುಗಳೆಲ್ಲ ಜಸ್ಟ್ ಕಾಮಿಡಿಗೋಸ್ಕರ, ಯಾರೂ ಸೀರಿಯಸ್ ಆಗಿ ತಗೋಬೇಡಿ.